ಸಾರಿಗೆ ಸಿಬ್ಬಂದಿ ಬೇಡಿಕೆ ಈಡೇರಿಲ್ಲ, ಹಾಗಾಗಿ ಡಿಸೆಂಬರ್ 31ಕ್ಕೆ ಸಾರಿಗೆ ಮುಷ್ಕರ ನಿಶ್ಚಿತ ಅಂತ ಬೆಂಗಳೂರಿನಲ್ಲಿ TV9ಗೆ ಅನಂತ ಸುಬ್ಬರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅನಂತ ಸುಬ್ಬರಾವ್ ರಾಜ್ಯ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ. ನಾವು ಮುಷ್ಕರ ಮಾಡ್ತೇವೆಂದು ಸಚಿವರಿಗೆ ನೋಟಿಸ್ ನೀಡಿದ್ದೇವೆ. ಮುಷ್ಕರದಲ್ಲಿ ಭಾಗಿಯಾಗಲು ಸಾರಿಗೆ ಸಿಬ್ಬಂದಿ ಸಿದ್ಧರಾಗಿದ್ದಾರೆ. ಮುಷ್ಕರಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ.
ಸರ್, 31-12-2024ರಂದು ಸಂಪೂರ್ಣವಾಗಿ ಬಸ್ಸುಗಳು ಓಡುತ್ತೆ, ಕಾರ್ಯಾಚರಣೆ ಇರುತ್ತೆ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಇದರಲ್ಲಿ ಆತಂಕ ಆಗಲಿ ಗೊಂದಲಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. 31ನೇ ತಾರೀಕು 12/2024ರಂದು ಬಸ್ ಸಂಚಾರ ಯಥಾಸ್ಥಿತಿಯಲ್ಲಿ ಇರುತ್ತೆ ಸರ್. 97%ಗಿಂತ ಹೆಚ್ಚಿನ ನೌಕರರು ಈ ಒಂದು ಮುಷ್ಕರವನ್ನು ಬೆಂಬಲಿಸ್ತಾ ಇಲ್ಲ ಮೇಡಮ್. ಯಾವುದೇ ಕಾರಣಕ್ಕೂ ಮುಷ್ಕರ ನಡೆಯಲ್ಲ, ಬಸ್ಸುಗಳು ಯಥಾಸ್ಥಿತಿಯಲ್ಲಿ ಚಲಿಸ್ತವೆ. 2012, 2016 ಮತ್ತು 2020, 2021 ಈಗ ನೋಡ್ಕೊಂಡೇ ಬನ್ನಿ ನೀವು. ಕಳೆ ಎಲ್ಲ ಬಾರಿನೂ ಈ ಮುಷ್ಕರನ ಮಾಡೇ ನಾವು ಸರ್ಕಾರದಿಂದ ಅಷ್ಟಿಷ್ಟು ಪಡ್ಕೋಬೇಕು. ಆದರೆ ನಾವು ಸರ್ಕಾರದ ಬಳಿ ಕೇಳ್ತಾ ಇರೋದು 72 ನಿಗಮ ಮಂಡಳಿಗಳಲ್ಲಿ KSRTC, KEB ಮತ್ತು BWSS ಹೊರತುಪಡಿಸಿ ಬೇರೆ ಯಾವುದೇ ನಿಗಮ ಮಂಡಳಿಗಳಲ್ಲಿ ಈ ಪದ್ಧತಿ ಇಲ್ಲ. ಎಲ್ಲರೂ
ಈಗ ನೋಡಿ, ನಾವು ಮುಷ್ಕರದ ನೋಟಿಸ್ ಕೊಟ್ಟು ಕಾನೂನು ಪ್ರಕಾರ 21 ದಿವಸ ಆಯಿತು. ಮುಷ್ಕರಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿದ್ದೀವಿ. 31ನೇ ತಾರೀಕು ಮುಷ್ಕರ ಇರುತ್ತೋ ಇಲ್ವೋ ಅಂತ ಕೇಳಿದರೆ, ಮುಷ್ಕರಕ್ಕೆ ನೋಟಿಸು ಸರ್ಕಾರಕ್ಕೆ ನೇರವಾಗಿ ಕೊಟ್ಟಿದ್ದೀವಿ. ಬೆಳಗಾಂನಲ್ಲಿ ಸಚಿವರೇ ಬಂದು ತಗೊಂಡು ಹೋದರು ಅದನ್ನು. ಎಲ್ಲ ಡಿವಿಷನ್ನಲ್ಲೂ ಸಿದ್ಧತೆಗಳು ಮಾಡಿದ್ದೀವಿ. ಮತ್ತು ಜನ ಕೂಡ ಇವತ್ತು ಸ್ಟ್ರೈಕಿಗೆ ತಯಾರಿದ್ದಾರೆ. ಆ ನೋಟಿಸ್ ಕೊಟ್ಟ ಉದ್ದೇಶ ಏನು? ಸರ್ಕಾರ ಕರೆದು ಮಾತುಕತೆ ಮಾಡೋಕ್ಕೆ ಒಂದು ಅವಕಾಶ ಕೊಡೋಣ, ಯಾಕೆಂದ್ರೆ ಟ್ರಾನ್ಸ್ಪೋರ್ಟ್ ಸ್ಟ್ರೈಕ್ ಅಂದರೆ ಸುಮಾರು 1 ಕೋಟಿ ಜನರಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ.